ನೀವು ನೋಡ್ತಿದ್ದೀರಾ K forty two travels and foodies. ನೀವು ನೋಡ್ಬೋದು, ನಾವು ಇವತ್ತೊಂದು ಪ್ಲೇಸ್ ಬಂದಿದೀವಿ. ಎಷ್ಟು ಚೆನ್ನಾಗಿದೆ ಅಂದ್ರೆ ಇದು ಹಾ ಇದೊಂದು ದೇವಸ್ಥಾನ ಪ್ರಕೃತಿ ಮಧ್ಯೆ ಇದೆ, ತುಂಬಾ ಸುಂದರವಾಗಿದೆ. ಜಸ್ಟ್ ಇದು ಒಂದು ವೈರಲ್ ಆಗೋದಕ್ಕೆ ಕಾರಣ ಜಸ್ಟ್ ಒಂದು ಇನ್ಸ್ಟಾಗ್ರಾಮ್ ಒಂದು ವಿಡಿಯೋ ವೈರಲ್ ಆಯ್ತು, ಅದರಿಂದ ಇಷ್ಟು ಇವತ್ತು ನೋಡಿ ನೋಡ್ಬೋದು ಎಷ್ಟು ಎಷ್ಟು ಜನ ಬಂದಿದ್ದಾರೆ. ತುಂಬಾ ಚೆನ್ನಾಗಿದೆ, ಪ್ರಕೃತಿ ಮಧ್ಯೆ ಇದೆ, ಪ್ರಕೃತಿ ಎಲ್ಲ ತುಂಬಾ ಚೆನ್ನಾಗಿದೆ. ಆ ಇದು ದೇವಸ್ಥಾನದ ಹೆಸರು ಬಂದು ಸಿದ್ದೇಶ್ವರ ಸಿದ್ದಪ್ಪಾಜಿ ದೇವಸ್ಥಾನ ಅಂತ.
ಬೇಡ ಬಿಡು, ಅಲ್ಲಿ ಹೇಳ್ತೀನಿ.
ಇವತ್ತೆಲ್ಲ ಹೋಗ್ತಾ ಇರೋದು ನಾವು?
ಇವತ್ತು ಉದಾರಳ್ಳಿ ಬೆಟ್ಟ ಹೋಗ್ತಾ ಇದೀವಿ.
ಹೌದಾ ಫ್ರೆಂಡ್ಸ್, ನಾವೆಲ್ಲ ಹೋಗ್ತಾ ಇರೋದು ಗೆಳೆಯರೆ?
ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ಯಾವ ದೇವಸ್ಥಾನ?
ಯಾವ ದೇವಸ್ಥಾನ? ಉದಾರಹಳ್ಳಿ ಬೆಟ್ಟ.
ದೇವ್ರ ಹೆಸರು
ಸಿದ್ದ ಸಿದ್ದೇಶ್ವರ.
ಹೌದಾ, ಚೆನ್ನಾಗಿದ್ಯಾ?
ಏ, ಇರಲಿ.
ತುಂಬಾ ತುಂಬಾ ಚೆನ್ನಾಗಿದ್ಯಾ ದೇವಸ್ಥಾನ ಅದು?
ಏನೋ ಚೆನ್ನಾಗದೆ ಅಂತಾರೆ, ನಾವು ನೋಡ್ಲಿಲ್ಲ.
ಇಲ್ಲಿ ಇನ್ನೊಂದ್ ನಮ್ಮ ಬ್ರದರ್ ಇದಾರೆ, ಬನ್ನಿ. ನಮ್ ಬ್ರದರ್ ಅವರು ಏನ್ ಹೇಳ್ತಾರೆ ಬೈ ಅದು
ಏನ್ ಹೇಳ್ತಾರೆ, ನಾವು ಅದೇ ಹೇಳ್ತೀವಿ.
ಡ್ರೈವರ್, ನಮ್ಮ ಡ್ರೈವರ್ ಅವರು
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು. ನಾನು ಹೋಗ್.
ಹೇಳಿ, ಏನಾದ್ರು ನಿಮ್ಮ ಎರಡು ಸಿಹಿ ಮಾತನ್ನಾಡ್ಬೇಕಂತ ಕೇಳ್ಕೊತಾ ಇದೀವಿ.
ಸ್ಮೈಲ್ ಅವ್ರೆ ಸ್ಮೈಲು ಸ್ಮೈಲು ಬಾಸು, ಸ್ಮೈಲು ಇದ್ರೆ ಬಿಂದಾಸು. ಮಾಲೋರೆ ಮಾಲು ಮಾಲು ಬಾಸು, ನಾವೇ ಬ್ಯಾಂಕು ಕೊಡು ಪೋಸು.
ಏ ಫಸ್ಟ್ ಕ್ಯಾಶ್ ಕೊಡ್ರ,
ನೋಡಿ ಬಾಬಾ, ಈ ಯೂಟ್ಯೂಬ್ ತಪ್ಪಾಗುತ್ತೆ.
ಫಸ್ಟ್ ದುಡ್ಡು ಕೊಡ್ರಿ ಅವ್ರಿಗೆ. ಕಳಕಳಿಯಲ್ಲಿ ಪ್ರಾರ್ಥನೆ.
ಮಾತೇ ಇಲ್ಲ.
ಸರ್, ನಿಮ್ದು ಯೂಟ್ಯೂಬ್ ಚಾನೆಲ್ ಇದೆಯಲ್ಲ ಸರ್, ಆ ಆ ಯೂಟ್ಯೂಬ್ ಚಾನೆಲ್ ಕಡೆಯಿಂದ ಒಂದ್ ನಾಲ್ಕೈದು ಜನಕ್ಕೆ ಗಿವ್ ಅವೇ ಕೊಡಿ.
ಹೌದು, ಇದೆ. ಬ್ರೋ, ನಮ್ದು ಹಣಕಾಸು ಮಂತ್ರಿ ನಾವಲ್ಲ, ನಮ್ ಪ್ರೊಡ್ಯೂಸರ್ ಒಬ್ರು ಅವ್ರೆ, ಅವ್ರು ಬರ್ಬೇಕು, ಅವ್ರು ಮಾತಾಡಿ ಮೀಟಿಂಗ್ ಆಗಿ ಅವ್ರ ಹಣ ಬಿಡುಗಡೆ ಮಾಡಿದ್ರೆ ನಾವು ಕೊಡ್ಬೋದು ಬ್ರೋ.
ಸರ್, ಒಂದ್ ನೇಮ್
ಹೌದಾ ಬ್ರೋ, thanks ನಿಮ್ಮ ಎರಡು ಮಾತನ್ನ ಆಡಿದಕ್ಕೆ.
ಹಾ, Thank you bro.
ಇವಾಗ ಬೆಟ್ಟ ಹತ್ತಿಸಾಕ್ಬಿಟ್ಟಿದೀನಿ. ನಾನು ಹೇಳ್ಕೊಟ್ಟಂಗೆ ನಾನೇ ಕೋಚರ್ ಇವ್ರಿಗೆ ಪ್ರಾಕ್ಟೀಸ್ ಕೊಟ್ಟಂಗೆ ಹೇಳ ಓಡಿಸ್ತವ್ರೆ. ಏನ್ ಅನ್ನಿಸ್ತಿದೆ ನೀವು ಫಸ್ಟ್ ಟೈಮ್ ಬೆಟ್ಟ ಹತ್ತಿಸ್ತಾ ಇದೀರಿ ಗಾಡಿನ?
ಕಪಲ್ ಕೊಡ್ಬೇಕು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ.
ಸೈಡ್ ಸೈಡ್ ಹಾಕು, ಸೈಡ್ ಹಾಕು. ಹಾ, ಬರ್ಲಿ ಅವ್ರು, ಬರ್ಲಿ ಆಪೋಸಿಟ್ ಅವ್ರು.
ಏ ಎಷ್ಟೊಂದು ಜನ ಅವ್ರು ಇವತ್ತು.
ಈ ಬೈಕ್ ಅವರು ಒಂದ್ ಸ್ವಲ್ಪ ನಿಧಾನವಾಗಿ ಚಲಿಸ್ಬೇಕು, ಆಪೋಸಿಟ್ ಇಂದ ಕಾರ್ಗಳು ಬರ್ತಾ ಇರ್ತವೆ.
ಮೋಸ್ಟ್ ಇದೆಲ್ಲ ಇನ್ಸ್ಟಾಗ್ರಾಮ್ ಫೇಮಸ್ ಆಗೈತೆ.
ಹೇಳಿದೀನಿ ಇದು ಬ್ರೋ, ಇದನ್ನ ಕಟ್ ಮಾಡ್ಬಿಡಿ ಹಂಗೆ ಹಾಕಿ.
ಈ ಒಂದು ದೇವಸ್ಥಾನ ಇನ್ಸ್ಟಾಗ್ರಾಮ್ ಮೂಲಕನೇ ಜಾಸ್ತಿ
ನೀವು ಬೈಕು ಕರೆಕ್ಟ್ ಆಗಿ ಹಿಡ್ಕೊಳ್ಳಿ.
ಫೇಮಸ್
ಪ್ರಸಿದ್ಧಿ ಪಡ್ಕೊಂಡಿರೋದು. ಹೇಳನೆ ಹಂಗಂತ ನಾನು
ಹೇಳಿದ್ಯಲ್ಲ ಬಿಡಿ.
ನಾನೇನೋ ಸಾಗರಣ ಇರ್ತದೆ.
ನಿನ್ ವಯಸ್ಸಲ್ಲಿ ಹೇಳ ಮಚ್ಚ, ಏನು ನಾಚಿಕೆ?
ಈಗ ನಾವ್ ಹೋಗ್ತಾ ಇರೋಂತ ದೇವಸ್ಥಾನ ಬಂದು ಇನ್ಸ್ಟಾಗ್ರಾಮ್ ಇಂದಾನೆ ತುಂಬಾ ಪ್ರಸಿದ್ಧಿ ಪಡ್ಕೊಂಡು ಇವತ್ತು ಹಬ್ಬ ಇರೋದ್ರಿಂದ ಈ ರೇಂಜ್ಗೆ ರಶ್ ಇದೆ.
ಸ್ನೇಹಿತರೆ ನೋಡಿ, ಇಂಥ ವ್ಯೂ ಎಲ್ಲೂ ಸಿಗಲ್ಲ, ನಮ್ಮ ಕನಕಪುರದಲ್ಲೇ ದೊರೆಯೋದು. ನೋಡ್ರಿ, ಈ ವ್ಯೂ ನೋಡ್ಬೇಕು ಅಂದ್ರೆ ನೀವು ಕನಕಪುರಕ್ಕೆ ಬರ್ಬೇಕು, ನೀವು ಬೇರೆ ಎಲ್ಲೂ ಸಿಗಲ್ಲ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ನಿಮ್ ಡ್ರೈವರ್ ಏನ್ ಹೇಳಕ್ ಇಷ್ಟಪಡ್ತೀರಾ ಈ ಸಂದರ್ಭದಲ್ಲಿ?
ಸುತ್ತಮುತ್ತ ಬೆಟ್ಟ,
ಡ್ರೈವರ್ಗೆ ಇನ್ನೊಂದ್ ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸ್ಬೇಕು, ನೈಟ್ ಅಲ್ಲಿ ಹೇಳ್ಕೊಡ್ತೀನಿ ನಾಳೆ.
ಗಾಡಿ ಆಫ್ ಆಯ್ತು.
ಇದು ಒಳ್ಳೆ ಮೊಬೈಲ್ ಅಲ್ಲಿ
ಇದು ಟ್ರೆಕ್ಕಿಂಗ್, ಬೆಟ್ಟದ ಟ್ರೆಕ್ಕಿಂಗ್ ಮಾಡ್ತಾ ಇದೀವಿ. ಟಿ ಟಿ ನೀವೆಲ್ಲ ಕಾರಲ್ಲಿ ಹೋಗಿರ್ತೀರಾ, ಬೈಕ್ ಅಲ್ಲಿ ಹೋಗಿರ್ತೀರಾ, ಸೈಕಲ್ ಅಲ್ಲಿ ಹೋಗಿರ್ತೀರಾ, ನಡ್ಕೊಂಡು ಹೋಗಿರ್ತೀರಾ.
ಇದು ಟಿ ಟಿ ಟ್ರೆಕ್ಕಿಂಗ್.
ನಾವು ಟಿ ಟಿ ಹೋಗ್ತಾ ಇದೀವಿ ನೋಡಿ. ಈ ತರ ಟ್ರೆಕ್ಕಿಂಗ್ ಯಾವ ಮಾಡಕ್ಕಾಗುತ್ತಾ?
ನಮ್ ಡ್ರೈವರ್ ಅಣ್ಣ ಇವ್ರೇನೆ.
ಡ್ರೈವರ್ ಅಣ್ಣ, ನೀ ಡ್ರೈವರು.
ಈ ನಾನು ಮಕ್ಕಳದು ಒಂದೊಂದಲ್ಲ ಅಣ್ಣ.
ಎಲ್ಲ ರೋಡ್ ಕಿತ್ತಾಕ್ಬಿಟ್ಟವ್ರಲ್ಲ ಇಲ್ಲಿ ರೋಡ್.
ಹೌದಾ? ಟಿ ಟಿ ಡ್ರೈವರ್ಗೆ ಯಾಮರ್ಸ್ತಾ ಇರೋ ನಮ್ಮ ಯೂಟ್ಯೂಬರ್ ಗುಂಡ ಅವರು.
ಅಲ್ಲಿ ರೀಲ್ಸ್ ಬರ್ತಾವ ನೋಡಿ, ಚೆನ್ನಾಗಿದೆ ನೋಡು.
ಸಿಮೆಂಟ್ ರೋಡ್ ಹಾಕ್ಸಿದ್ದೀನಿ, ನಡಿಯೋಣ ಮುಂದಕ್ಕೆ.
ಒಳ್ಳೊಳ್ಳೆ ಬ್ಯೂಟೀಸ್ ಬ್ಯೂಟೀಸ್ ನೋಡಕ್ಕೆ ಕನಕಪುರಕ್ಕೆ ಬರ್ಬೇಕು ನೀವು.
ಇಲ್ವಾ?
ನನ್ನ ಆಣೆ ಇಟ್ಟು ಹೇಳು, ಆಣೆ ಇಟ್ಟು ಹೇಳು.
ವಾ,
ಬರೀ ಇಂಥದೆಯಾ.
ಇವನ್ ವಿಡಿಯೋ ಮಾಡೋದು ಇದಾಕ ಹಂಗೆ ಹಾಕು.
ಏನ
ಚೆನ್ನಾಗಿದೆ ಹೇಳಿ ನಿಮ್ ಡ್ರೈವರ್ ಒಂದ್ ಸ್ವಲ್ಪ.
ಡ್ರೈವರ್ ನೋಡಿ, ನಿಮ್ಗೆ top top to bottom road ಕೊಟ್ಟಿದೀವಿ, ಓಡ್ಸಪ್ಪ.
ಈ ಕಡೆಯಿಂದ ಏನೋ ಓಡ್ಸಕ್ ಬೇಡ,
ಆ ಕಡೆಯಿಂದ ತಳ್ಕೊಬರುವ,
ಆ ಕಡೆಯಿಂದ ಆಫ್ ಮಾಡಿದ್ರೆ ಬರ್ತದೆ ಗಾಡಿ.
ಹಂಗ ಆಫ್ ಮಾಡ್ಕೊಂಬಂದ್ರೆ ನಾವು ಆಫ್ ಆಗೋಗಿರ್ತೀವಿ ಸರ್.
ಈ ಕಡೆ ತೋರ್ಸಲ್ಲ ಲೆಫ್ಟ್.
ನೋಡಿ ಫ್ರೆಂಡ್ಸ್, ಈ ಒಂದು ದೃಶ್ಯವನ್ನು ನೀವು ಸವಿಬೇಕು.
ಆ ವಾರಲ್ಲೂ ಹೋಗ್ಬಿಡದೆ ಗಾಡಿಲಿ.
ಬನ್ನಿ ಬನ್ನಿ ಜನ, ಬನ್ನಿ ಬನ್ನಿ.
ಆರನಿಲ್ಲ ಮಾವ ಬಂದರು.
ಸಾಯಂಕಾಲ ಓಡಿಸ್ತೀರ ಮತ್ತೆ ಸಮಸ್ಯೆ ಇಲ್ಲ.
ಪ್ರೀತಮ್ ಪ್ರೀತಮ್ ಟ್ರೈನ್ ಮಾಡಿರೋದಂಗ ನಾವು
ಲೇ ಇವ್ನ್ ಯಾರೋ ಸಡರ್ ಮಗ.
ನಾವು ಅವಾಗೇನೆ ನಾಲ್ಕ್ ನಾಲ್ಕು ಟಾಟಾ ಸುಮೋ ಓಡಿಸ್ತಾ ಇದ್ದವ್ರು ನಾವು.
ಜಾಗ ಎಲ್ಲ ಮುಂದೆ ಹಾಕ್ಬೇಕು.
ಹಾ.
ನೀನ್ ನಂಬಿಕೊಂಡಿರಪ್ಪ.
ಬರಲ್ಲ ಅವನು, ನಂಗೆ ಗೊತ್ತಾಗ್ಬಿಡುತ್ತೆ.
ಹಲೋ, ಹಾಯ್, ಬಾಯ್ ಬಾಯ್.
ಓ.
ಆ ಕಡೆ ಆ ಕಡೆ ನೋಡ್ಕೊ. ಹಾ, ಹೋಯ್ತಲ್ಲ.
ಪಕ್ಕ ಡ್ರೈವ್ ಏನನ್ನ ಗೊತ್ತಾ ಫ್ರೆಂಡ್ಸ್, ಪಕ್ಕ ಡ್ರೈವ್ ಮಾಡೋರು ಮಾತ್ರ ಬನ್ನಿ ಈ ಬೆಟ್ಟಕ್ಕೆ. ಡ್ರೈವಿಂಗು ಸ್ವಲ್ಪ ಅಲ್ಪ ಸ್ವಲ್ಪ ಕಲ್ತಿ ಈ ಬೆಟ್ಟಕ್ಕೆ ಬಂದು ಡ್ರೈವರ್ಗಳಿಗೆ ತೊಂದರೆ ಕೊಡ್ಬೇಡಿ ಅಂತ ನಾನು ಕೇಳ್ಕೊತೀನಿ. ಆಮೇಲೆ ಟೂ ಟೂ ವೀಲರ್ ಅವ್ರಿಗೆ ಹೇಳೋದು ಒಂದೇ.
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ನನ್ನ ನನ್ನ ಮೇಲೆ ಆಣೆ ಕೇಳು, ನನ್ನ ಮೇಲೆ ಆಣೆ ಕೇಳು.
ವಿಡಿಯೋ ನೋಡ್ಬೇಕಾರೆ ಎರಡರಷ್ಟು ಬೇಕಾರೆ.
ಪ್ಲೀಸ್. ಎಲ್ಲಿಗೆ ಬಂದ್ರಿ ಫೈನಲಿ?
ದೇವಸ್ಥಾನ ದೇವಸ್ಥಾನದ ಹತ್ರ ಬಂದಿದ್ದೀವಿ ಇವಾಗ. ಜನ ಸಾಗರ ಆ ಕಡೆ.
ಯೂಟ್ಯೂಬರ್ ಗುಂಡವ್ರು ನೀವು ಲಾಭ ಮಾಡಿ ಹಾಕಿರೋದಕ್ಕೆ ಪರವಾಗಿಲ್ಲ, ಇಷ್ಟ್ ಜನ ಬಂದವ್ರೆ.
ಬೇಡ ಬರ್ತದ ಬೇಡ.
ಇನ್ನು ಆ ಕಡೆ ಕೇಳ್ಬೇಡ. ಇಲ್ಲ, ಅವ್ರಿಗೆ ನೈಸ್ ರೋಡ್ಗೆ ಬಿಡ್ತೀನಿ. ಅವ್ರಿಗೆ nice road nice road nice road ಕರ್ಕೊ ಹೋಗ್ಬಿಟ್ರೆ ಅವ್ರನ್ನ ಆರಾಮಾಗಿ ಹೋಯ್ತಾರ ಅವ್ರು.
ಎಲ್ರು ಹೋಯ್ತಾರೆ.
ಹ್ಮ್, ಎಲ್ರು ಹೋಗಲ್ರಪ್ಪ, ಡ್ರೈವಿಂಗ್ ಬರ್ತೀವಿ ಅವ್ರು ಬ್ಯಾಕ್ ಹೋಯ್ತಾರೆ.
ಉದಾಹರಣೆಗೆ ಅಂತ ಕರ್ಕೊಂಡ್ಬಿಟ್ಟು
ಏ, ಇದು- ಹಂಗಾರೆ ಇದು ಯಾವ ಯಾವ್ದು ನಿಮ್ ಊರು? ನಿಮ್ಮ ಅಪ್ಪನೂರ್ ಯಾವ್ದು?
ತಪ್ಪನಹಳ್ಳಿ ಅಂತಾರೆ.
ಬನ್ನಿ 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 ಜನರೇ, ಬನ್ನಿ ಬನ್ನಿ. ಹೌದಾ? ಅದೇ ಎಲ್ಲ ಇನ್ಸ್ಟಾಗ್ರಾಮ್ ನೋಡ್ತಾರಲ್ಲ, ಎಲ್ಲ ಇನ್ಸ್ಟಾಗ್ರಾಮ್ ಇರ್ತಾರಲ್ಲ ಈಗ.
ಭುವನಂ ಗಗನಂ ಸಕಲಂ ಶರಣಂ ಅಖಿಲ.
ಇವತ್ತು ಹಬ್ಬ ಅಂದ್ಬಿಟ್ಟು ಗೌರಿ ಹಬ್ಬಕ್ಕೆ ಇಷ್ಟೊಂದು ಜನ ಬಂದಿದ್ದಾರೆ ನೋಡಿ. ಬೇಕಾದ್ರೆ ಯಾವ ತರ ಇದ್ದಾರೆ ಜನ, ದೇವಸ್ಥಾನ ಎಲ್ಲ ಹೇಗಿದೆ ಬನ್ನಿ ತೋರಿಸ್ತೀನಿ.
ನೋಡಿ ಎಷ್ಟು ಜನ ಇದ್ದಾರೆ. ನಾವು ಬಂದಾಗ ಇಲ್ಲೆಲ್ಲ ಜನನೇ ಇರ್ಲಿಲ್ಲ. ಇವಾಗ ನೋಡಿ ಎಷ್ಟೊಂದ್ ಜನ ಇದ್ದಾರೆ ಹಬ್ಬದ ಪ್ರಯುಕ್ತ. ಹಾಗೇನೆ ಅಲಂಕಾರನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ನಿಖಿಲಂ ಶಿವನೇ ಶರಣಂ. ಉಸಿರನು ಕಾಯಲು ಹಸಿರನು ನೀಡಿದ, ಇರುಳನು ನೀಗಲು ಹಗಲನು ನೀಡಿದ, ಶರಣು ಎನಲು ಇವನು ಒಲಿದು ಬರುವ, ಎದುರು ನಿಲ್ಲಲು ಇವನು ಮುನಿದೆ ಬಿಡುವ. ಭುವನಂ ಗಗನಂ ಸಕಲಂ ಶರಣಂ ಅಖಿಲಂ ನಿಖಿಲಂ ಶಿವನೇ ಶರಣಂ. ತಾಯಿಗೆ ಮಗನೇ ಜೀವ, ಆ ಮಗನಿಗೆ ತಾಯಿ ದೈವ.
ಶ್ರೀ ಸಿದ್ದೇಶ್ವರ ಸ್ವಾಮಿಯವರ ಮೂಲ ವಿಗ್ರಹ ಇಲ್ಲಿದೆ, ಬನ್ನಿ ತೋರಿಸ್ತೀನಿ. ಇದೆ ನೋಡಿ ಶ್ರೀ ಸಿದ್ದೇಶ್ವರ ಸ್ವಾಮಿಯವರ ಮೂಲ ವಿಗ್ರಹ.
ಕನ್ಸಲ್ಲಿ ಕಂಡು ಯಾರೋ ಬೇರೆಯವ್ರು ಬಂದು ಹ್ಮ್, ಏನೋ ನಿಮ್ಗೆ ನನ್ನ ಈ ಸನ್ನಿಧಾನದದು ಬಸವ ಜೊತೆ ಹಾಕಿದೆ ಇವು ಜೊತೆ ಹಾಕಿದ್ದು ಒಂಟಿನಿ ಮದುವೆ ಮಾಡ್ದಾಗ ಮಾಡಿ ವಾದ್ಯ ಸೆಟ್ಟು ಎಲ್ಲ ಫಿಕ್ಸ್ ಮಾಡಿ ಮಾಡಿ ಮತ್ತಂದು ಮುಟ್ಬಿಟ್ಟು ಹೊರಟೋದ್ರು. ಗಾನಾಳ್ ವಿನಯ್ ಕೇಳಿದಿರಾ? ಅವ್ರದ್ದು ಜೊತೆ ಹಾಕಿದ್ರು ಪಾಪ ಅವರು. ತಂದಿ ಊಟ ಅಪ್ಪ ಮಗ ಬಂದ್ರಂತೆ, ಕನಸಲ್ಲಿ ಕಾಣ್ತಂತೆ, ಏಕೋ ನಮ್ ಬಸವ ಇಲ್ಲಿ ಮನ್ಗದಲ್ಲ ಅಂತ ಅಂದ್ರಂತೆ. ತಂದು ಇಲ್ಲಿ ಬಿಟ್ಬಿಟ್ಟು ಅವಾಗ್ಲೇನೆ ಮದುವೆ ಮಾಡ್ದಾಗ ಮಾಡಿ ತಂದು ಬಿಟ್ಬಿಟ್ಟು ಹೊರಟೋಗ್ಬಿಟ್ರು.
ಆಗಿಂದನೂ ಇಲ್ಲೇ ಇದೆ.
ಹಾ, ಅವಾಗಿಂದ ಇಲ್ಲಿ.
ಎಷ್ಟು ವರ್ಷ?
ಈಗ ಒಂದೂವರೆ ವರ್ಷ ಆಯ್ತಪ್ಪ, ಒಂದೂವರೆ ವರ್ಷ ಆಯ್ತು. ಹ್ಮ್.
ಎರಡು ವರ್ಷ ಎರಡು ವರ್ಷ ಆಯ್ತು ಹಿಡ್ಕೊಂಬಂದಿ, ಎರಡು ವರ್ಷ ಆಯ್ತು.
ಹ? ಈಗಿಂದೆಲ್ಲ ಐನೂರ ಆರು ವರ್ಷದ ದೇವಸ್ಥಾನ ಅಲ್ಲಿದೆ. ಅದೇ ಪವರ್ಫುಲ್ ದೇವಸ್ಥಾನ
ಏ ಯಾಕಪ್ಪ?
ಸುಮ್ಮನಿರು.
ಆ ದಿವಸದಿಂದ ಅಮಾವಾಸ್ಯೆ ಹುಣ್ಣಿಮೆಲಿ ದೀಪ ಆದಷ್ಟೇ ದೀಪ ಉರ್ಕೊಬರ್ತದೆ ಅಲ್ಲಿ, ಉರ್ಕೊಬರ್ತದೆ. ಆದ್ರೆ ನೈಟ್ ಹುಸಿ ಯಾರು ಇರಲ್ಲ ಹುಸಿ, ಭಯ ಮಾತ್ರ.
ಇಸ್ಕೊಂಡು ಹೋಗ್ತೀನಿ.
ನಲವತ್ತೆಂಟು ದಿನ ಇದು ಮುದ್ರೆ ಹಾಕ್ದಾಗ ನಲವತ್ತೆಂಟು ದಿನ ಮಾತ್ರ ನಾನಿದ್ದೆ ಇಲ್ಲಿ ನೈಟ್ ಫುಲ್. ಅದೇನು ಸ್ವಲ್ಪ ಭಾರಿ ಪವರ್ಫುಲ್ ದೇವಸ್ಥಾನ ಆಗಿರೋ ದಿಶೆಯಿಂದ ಬಟ್ ಸ್ವಲ್ಪ ಹುಸಿಯ ಭಕ್ತಿಯಿಂದ ಇರ್ಬೇಕು ಅಷ್ಟೇ.
ಅಮಾವಾಸ್ಯೆ ಮೇಲೆ ಏಕ ಹತ್ಕೊ ಉರಿತದೆ, ದಗ ದಗ
ಹ್ಮ್
ಬೆಂಕಿ.
ಈ ದೀಪ ಹೋಟೆಲ್ ಕರ್ಪೂರದಲ್ಲಿ ಕರ್ಪೂರದಲ್ಲಿ ಓಡಾಡ್ತಾ ಇರ್ತದೆ ಇಲ್ಲಿ. ಹ್ಮ್ ಸುಮಾರು ಜನ ಹಿಡ್ಕೊಂಡು ಹೋಗ ಹಿಡ್ಕೋಗ್ ಹೋಗೋರು ಕೆಲವರು ಅದನ್ನ.
ಹಾ ಹಾ.
ದೇವ್ರ ಸಿಕ್ಕನೆ ಹೇಳ್ಬಂತು ಕರ್ಪೂರ ಮಾತ್ರ ಉರ್ಕೋಯ್ತದಷ್ಟೇ. ಆದ್ರೆ ನಾನು ಇಲ್ಲಿ ನಲವತ್ತೆಂಟು ದಿನ ಇದ್ನಲ್ಲ, ಬಂತು ಅಲ್ಲಿ ಉರ್ಕೋ ಏಕ ಉರ್ಕೋ ಉರ್ಕೋ ಬಂತು. ನಾನು ಬಸಂದರ್ಗ್ ಬಂದು ಕುಂತ್ಕೊಂಡೆ, ನನಗೂ ಭಯ ಆಯ್ತು. ರಾತ್ರಿ ಎಂಟೂವರೆ ಒಬ್ನೇ ಇದ್ದೆ, ಇನ್ನ ಯಾರು ಬಂದಿರ್ಲಿಲ್ಲ. ಆಗ ನಾನು ಬಸಂದರ್ಗ್ ಬಂದು ಕುಂತ್ಕೋತ್ಲೆ ಆದಷ್ಟು ಅದೇ ಆಫ್ ಆಯ್ತು. ಏನಪ್ಪ
ಅಣ್ಣ, ದೇವಸ್ಥಾನ ಯಾವತ್ತು ಯಾವತ್ತು ಓಪನ್ ಇರ್ತದೆ?
ಪ್ರತಿದಿನ ಇದೆ ಸರ್ ಓಪನ್. ಪ್ರತಿದಿನ ಮೇಯ್ನು ಅಮಾವಾಸ್ಯೆ ಹುಣ್ಣಿಮೆ, ಶುಕ್ರವಾರ ಸೋಮವಾರ ಪ್ರತಿದಿನ ಇಲ್ಲಿ ಪೂಜೆ ನಡೀತಾ ಇರ್ತದೆ ಸರ್ ಇಲ್ಲಿ.
Thanks ಅಣ್ಣ ಹೇಳಿದ್ಯಲ್ಲ. ಜೋಶಲ್ಲಿ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಕಾಲ್ಜ ಬಿದ್ದಾವ್ರೆ, ಅವ್ರ ಅನ್ಸಿಕೆ ಏನಂತ ಕೇಳುವ ಬನ್ನಿ.
ನಂದು ಇವತ್ತು ಡಿಗ್ನಿಟಿ ಎಲ್ಲ ಲಾಸ್ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ನಾನು ಬಿದ್ದಿ ನನ್ನ ನೆರೆ ಎಲ್ಲ ಕಳ್ಕೊಬಿಟ್ಟಿದ್ದೀನಿ ನಾನು. ಇಲ್ಲಿಂದ ಇಲ್ಲಿಂದ ಫಸ್ಟ್ ನಾನು ಕ್ವಿಟ್ ಆಗ್ಬೇಕು ಅಂತ ಖುಷಿ ಪಡ್ತಿದ್ದೀನಿ ಅಷ್ಟೇ.
ಅಲ್ಲ, ಬೀಳದ್ ಬಿದ್ದ ಅದನ್ನೊಂದ್ ಹತ್ತು ಹದಿನೈದು ಸಲ ಹೇಳವನೆ, ಆಗಿಂದ ಹಂಗೆ ಬೇಜಾರಾಗ್ ಹೋಗದೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಎಷ್ಟ್ ಸತಿ ಹೇಳದ್ನ? ಸೆಂಚುರಿ ಹೊಡೆದವನೆ.
ನಮ್ ಗಿಟಾರಿಸ್ಟ್ ಮಹೇಶ್ ಅವರು.
ಇಲ್ಲಿ ತ್ಯಾಗ ಪ್ರೀತಿಯ ಕರುಳಿನ ಬಂಧನೋ ಜಗದ ಬಾರಿ ಸಾಗರವ ಜಿಗಿದು ಈಜೆ ಮೀರಿಸುವ ಪ್ರಬಲ ಧೈರ್ಯ ನೀಡಿರುವ ಶಿವನೇ. ಭುವನಂ ಗಗನಂ ಸಕಲಂ.
ಬನ್ನಿ ಫ್ರೆಂಡ್ಸ್, ಏನಂದ್ರೆ ನಮ್ಮ ಹೇಳ್ತಾರೆ ಮೈಸೂರಲ್ಲಿ ಹುಡುಗಿರು ಜಾಸ್ತಿ ಅಂತ. ಅದು ತಪ್ಪು. ನಮ್ಮ ಕನಕಪುರದಲ್ಲೂ ಹುಡುಗಿರು ಇದ್ದಾರೆ. ಒಳ್ಳೆ ಗೊಂಬೆ ಗೊಂಬೆ ತರ ಇದೆ.
ಹೈ ಹೆಸರು ಕರಿ.
ಪ್ರಕಾಶಣ್ಣ, ಏ ನಾನು ಒಂದು ರಿಲೀಸ್ ಮಾಡ್ತೀನಿ, ಹತ್ತು ಕೊಡ್ತೀನಿ.
ಓ ನಂದಿ ಚಪ್ಪಲಿ. ಒಳ್ಳೆ ವ್ಯೂ ಪಾಯಿಂಟ್ ಇದೆ. ನಾವು ಈಗೆಲ್ಲ ಅದನ್ನ ನೋಡಕ್ಕೆ ಅಂತ ಹೋಗ್ತಾ ಇದೀವಿ. ಇಲ್ಲಿ ಫೋಟೋಸ್ ಎಲ್ಲ ಚೆನ್ನಾಗಿ ತಗೋಬಹುದು. ಫೋಟೋಗೆ ಫೋಟೋ ಫೇಸ್ ಇರೋರು ಇಲ್ಲಿ ನಮ್ಮ ಮಹೇಶು. ಯಾವಾಗ ನೋ ಯಾವಾಗ ನೋಡಿದ್ರು ಅಲ್ಲಿ ಬಿಟ್ಕೊಂಡು ಹಿ ಹಿ ಅನ್ಕೊಂಡಿರ್ತಾರೆ.
ನನಗಿದ್ರ ಒಂಥರ ಸಂತೋಷ.
ಯಾವ ತರ ಆದ್ರೆ ಯಾವಲ್ಲ.
ಮರಿ ಯಾವ ಎಲ್ಲೋ.
ನಮ್ ಕನಕಪುರದಲ್ಲಿ ಇಂಥ ಒಳ್ಳೆ ಪ್ಲೇಸ್ ಇದೆ ಅಂತ ನಮ್ ಸೀರಿಯಸ್ಲಿ ಗೊತ್ತಿರ್ಲಿಲ್ಲ. ಈ ಇನ್ಸ್ಟಾಗ್ರಾಮ್ ಇಂದ ಫೇಮಸ್ ಆಗಿರೋ ಈ ದೇವಸ್ಥಾನ ಇವತ್ತು ಹಬ್ಬ ಬೇರೆ, ಇಷ್ಟೊಂದು ರಶ್ ಇದೆ, ಒಳ್ಳೆ ಜನ ಇದ್ದಾರೆ.
ಕಾಮನ ಬಿಲ್ಲು ಬಾಳಿಗೆ ಗುಂಡೆ, ಸ್ನೇಹಕ್ಕೂ ಕೂಡ ರೇಷನ್ ಬಂತೆ, ಸಂಭ್ರಮಕ್ಕಿಲ್ಲ ಸೀಸನ್ ಟಿಕೆಟು.
ಮಾಡೋಣ ನಮ್ಮದೇ ಸರ್ಕಾರ, ಅಲ್ಲಿ ಪೊಲೀಸ್ ಬೇಡವೇ ಬೇಡ.
ನಾಡಿಗೆ ನನ್ನ ಹೆಸರಿಡಬೇಕು, ಸ್ಕೂಲಲ್ಲಿ ನಂದು ಲೆಸನ್ ಇರಬೇಕು. ಕನ್ನಡ ಸಿನಿಮಾ ತೆಗೆಯೋಣ್ವಾ,
ಹೀರೋ ಡೇಟು ಹಿಡಿಯೋಣ್ವಾ.
ಹೀರೋ ನಮಗೆ ಯಾಕೆ ಗುರು, ಚೆಕ್ಕು ಇಲ್ಲೇ ಇಲ್ವ ಗುರು.
ದುಡ್ಡು ಇದ್ರೆ ದುನಿಯಾರಿ,
ಇಲ್ಲದಿದ್ದೋನ್ ಬೇಕಾರೆ.
ಒನ್ ಡೇ ಎಲ್ರು ಹೋಗ್ತಾರೆ, ಒಂದೇ ಲೈಫು ಎಂಜಾಯ್ ರೇ.